ನಮಸ್ಕಾರ, Sudha's Kitchenಗೆ ಸ್ವಾಗತ. ಇವತ್ತು ನಾವು ಸಾಂಪ್ರದಾಯಿಕವಾಗಿ tatte idli ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಕುಚಲಕ್ಕಿ 1 kg ತೊಗೊಂಡಿದ್ದೀನಿ. ಕುಚಲಕ್ಕಿನ 5ರಿಂದ 6 ಗಂಟೆ ನೆನೆಸ್ಕೊಂಡಿರೋದು. ಇಲ್ಲಿ 1/4 kgಯಷ್ಟು ಉದ್ದಿನಬೇಳೆ, ಇದನ್ನು 5ರಿಂದ 6 ಗಂಟೆ ನೆನೆಸ್ಕೊಂಡಿದ್ದೀನಿ. ಈಗ ರುಬ್ಬೋಕೆ ರೆಡಿಯಾಗಿದೆ. ನೀವು ಕುಚಲಕ್ಕಿ ನಿಮಗೆ ಇಷ್ಟ ಇಲ್ಲ ಅಥವಾ ಕುಚಲಕ್ಕಿ ಬೇಡ ಅಂದರೆ ನೀವು ಇಡ್ಲಿ ಅಕ್ಕಿಯಿಂದನೂ ಮಾಡ್ಕೋಬೋದು. ಮೊದಲು ನೆಂದಿರೋ ಉದ್ದಿನಬೇಳೆನ ರುಬ್ಕೊಂಬಿಡೋಣ ನುಣ್ಣಗೆ. ಮೊದಲೇ ನೀರು ಹಾಕೋದು ಬೇಡ, ಎಷ್ಟು ಸಾಧ್ಯವೋ ಅಷ್ಟು ಗಟ್ಟಿಯಾಗಿ ರುಬ್ಕೊಳ್ಳೋಣ. ಬೇಕನ್ಸಿದ್ರೆ ನೀರು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ನೀರು ಈ ಥರ ಹಾಕ್ಕೊಳ್ಳೋಣ, ಸುರಿಯೋದು ಬೇಡ. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಇಷ್ಟು ಹಗೂರಾಗಿ ಒಳ್ಳೆ ಬೆಣ್ಣೆ ಥರ ಆಗಿದೆ. ಅಲ್ಲಿ ಆ ಥರ ಒಂದು ಲೋಟ, ನನಗೆ ಈ ಲೋಟದಲ್ಲಿ ಒಂದು ಲೋಟ ನೀರು ಬಳಸಿದೆ. ಇಷ್ಟು ಮೃದುವಾಗಿದೆ ನೋಡಿ. ಉದ್ದಿನ ಹಿಟ್ಟು ಈ ಥರ ನೀರಿಗೆ ಹಾಕಿದರೆ ಈಗ ತೇಲ್ತಾ ಇರಬೇಕು, ಹಾಗಿದ್ರೆ ಹಗೂರವಾಗಿದೆ ಅಂತ. ಇಡ್ಲಿನೂ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನೀಗ ತೆಕ್ಕೊಳ್ಳೋಣ. ಈಗ ಇದೇ ಗ್ರೈಂಡರಲ್ಲಿ ಅಕ್ಕಿ ರುಬ್ಕೊಳ್ಳೋಣ. ಈ ಥರ ಹಿಂಗೆ ಮುಟ್ಟಿದರೆ ಸ್ವಲ್ಪ ಸಣ್ಣ ರವೆ ಥರ ಟಚ್ ಆಗಬೇಕು, ಆ ಥರ ರುಬ್ಕೋಬೇಕು ನೋಡಿ. ಈ ಥರ ತುಂಬ ರವೆ ರವೆ ಥರ ಬೇಡ. ತೆಕ್ಕೊಳ್ಳೋಣ. ಈಗ ರುಬ್ಬಿರೋ ಅಕ್ಕಿ ಹಿಟ್ಟಿಗೆ ಈಗ ರುಬ್ಕೊಂಡಿರೋ ಉದ್ದಿನಬೇಳೆ ಹಿಟ್ಟು ಸೇರಿಸ್ಕೊಳ್ಳೋಣ. ವೆಟ್ ಗ್ರೈಂಡರಲ್ಲಿ ರುಬ್ಬಿದರೆ ಉದ್ದಿನಬೇಳೆ ಎಷ್ಟು ಹಿಟ್ಟು ಎಷ್ಟು ಹಗೂರಾಗಿ ಫ್ಲಫಿಯಾಗಿರುತ್ತೆ ನೋಡಿ, ಒದಗಿ ಬರುತ್ತೆ. ಮತ್ತು ಉದ್ದಿನಬೇಳೆ ಹಿಟ್ಟು ರುಚಿಗೆ ತಕ್ಕಷ್ಟು ದಪ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಹಿಟ್ಟನ್ನು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 2ರಿಂದ 3 ನಿಮಿಷ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಲ್ಲಿ ಮಿಕ್ಸ್ ಮಾಡೋದ್ರಿಂದ idli hittu ಚೆನ್ನಾಗಿ ಹುದುಗು ಬರುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನೀಗ 7ರಿಂದ 8 ಗಂಟೆ ನೆನೆಯೋಕೆ ಬಿಡೋಣ. ಹಿಟ್ಟು 8 ಗಂಟೆ ನೆಂದಿರೋದು ಎಷ್ಟು ಚೆನ್ನಾಗಿ ಹುದುಗಿ ಬಂದಿದೆ. ಅರ್ಧ ಪಾತ್ರೆ ಇದ್ದಿದ್ದು ಮುಕ್ಕಾಲು ಪಾತ್ರೆವರೆಗೂ ಹುದುಗಿಕೊಂಡು ಬಂದಿರೋದು. ತಟ್ಟೆಗೆ ಎಣ್ಣೆ ಸವರಿ ಇಟ್ಕೊಂಡಿರೋದು. ಒಂದು 2 ಸೌಟ್ನಷ್ಟು ಹಾಕ್ತಾಯಿದ್ದೀನಿ. ನೀರು ಕುದೀತಾ ಇದೆ. ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಇದರಲ್ಲಿಡೋಣ. ಮೀಡಿಯಮ್ ಫ್ಲೇಮಲ್ಲಿ 10 ನಿಮಿಷ ಬೇಯಿಸ್ಕೊಳ್ಳೋಣ. 10 ನಿಮಿಷ ಆಗಿದೆ. ಇಡ್ಲಿ ಎಲ್ಲ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ತೆಗೆಯೋಣ. ತಣ್ಣಗಾಗಿದೆ, ತೆಕ್ಕೊಳ್ಳೋಣ. ಎಣ್ಣೆ ಹಚ್ಚಿರೋದ್ರಿಂದ ಸುಲಭವಾಗಿ ಬರುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.